Sambuddhassa. Namo tassa bhagavato arahato sammāsambuddhassa. Buddhaṃ saraṇaṃ gacchāmi. Dhammaṃ saraṇaṃ gacchāmi. Saṅghaṃ saraṇaṃ gacchāmi. Dutiyampi buddhaṃ saraṇaṃ gacchāmi. Dutiyampi saraṇaṃ gacchāmi. Dutiyampi, tatiyampi buddhaṃ, tatiyampi dhammaṃ saraṇaṃ gacchāmi. Tatiyampi saṅghaṃ saraṇaṃ gacchāmi. Pāṇātipātā veramaṇī sikkhāpadaṃ samādiyāmi. Adinnā. Sādhu, sādhu. Namo Buddhāya. Jai Bhim.
ಮುಖಂಡರುಗಳು ಮತ್ತು ಎಲ್ಲ ದಲಿತ ಪರ ಸಂಘಟನೆಗಳ ಮುಖಂಡರು ಮತ್ತು ಕನ್ನಡ ಪರ ಸಂಘಟನೆಗಳ ಮುಖಂಡರು, ಅಂದ್ರೆ ಕನ್ನಡ ಪರ ಅಂದ್ರೆ ವಿಶೇಷವಾಗಿ ನಮ್ಮ ರೈಟ್ ಕಮ್ಯುನಿಟಿಯ ಏನು ಜಿಲ್ಲಾಧ್ಯಕ್ಷರುಗಳಿದ್ದಾರೆ ಕನ್ನಡ ಪರದಲ್ಲಿ, ಅವರು ಕೂಡ ಇವತ್ತು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಯಾವುದೇ ಮೇಲು ಕೀಳು, ನಾನು ದೊಡ್ಡವ ನೀನು ದೊಡ್ಡವ ಅನ್ನತಕ್ಕಂಥ ಭಾವನೆಯನ್ನು ಇಟ್ಟುಕೊಳ್ಳದೆ ನಮ್ಮ ರಾಜಕೀಯ ಪಕ್ಷ ಆಗಿರ್ಬೋದು, ನಮ್ಮ ಸಂಘಟನೆ ಆಗಿರ್ಬೋದು, ಈ ಗೇಟಿನ ಹೊರಗಡೆನೆ ಬಿಟ್ಟು ಇವತ್ತು ನಾವೇನು ಎಲ್ಲರೂ ಅಣ್ಣ ತಮ್ಮಂದಿರ ಥರ ಏನು ಸೇರಿದ್ದೀವಿ, ತಮಗೆಲ್ಲರೂ ಇನ್ನೊಮ್ಮೆ ಹಾರ್ದಿಕ ಹೇಳ ಬಯಸ್ತಾ ಇದ್ದೀನಿ. ಯಾವುದೇ ಹೋರಾಟ ಆಗಿರ್ಬೋದು ಮತ್ತೆ ಯಾವುದೇ ಇಲಾಖೆ ಆಗಿರ್ಬೋದು, ಒಂದು ಇಲಾಖೆ ಇದ್ರೆಲ್ಲ ಆ ಇಲಾಖೆಯಲ್ಲಿ ಒಬ್ಬ ಮುಖಂಡ ಇರ್ತಾರೆ. ಪೊಲೀಸ್ ಇಲಾಖೆಯಲ್ಲಿ ಎಸ್ ಪಿ ಅವರು ಬಾಸ್ ಇರ್ತಾರೆ. ಇವತ್ತು ನಾವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ಬೇಕಂತ ನಾವೇನು ನಿರ್ಣಯ ಮಾಡಿದ್ದೀವಿ ಹನ್ನೆರಡನೇ ತಾರೀಕು. ಬಟ್ ಅದ್ರ ಚುಕ್ಕಾಣಿ ಯಾರಿಗೆ ಯಾರಾದ್ರೂ ಕೊಳ್ಳಲ್ಲಿ ಗಂಟೆ ಗಂಟಿ ಕಟ್ಟಲೇಬೇಕಲ್ಲ. ಇವತ್ತು ಸಾಮೂಹಿಕ ನೇತೃತ್ವ ಅಂತಂದ್ರೆ ಇವತ್ತು ಮೆಮೊರಂಡಮ್ ನೀವು ಸಲ್ಲಿಸಬೇಕಾಗ್ತದೆ. ಆ ಮೆಮೊರಂಡಮ್ ಯಾರ ಹೆಸರು ಬರೀತೀರಾ? ಎಲ್ಲರ ಹೆಸರು ಹಾಕ್ಲಿಕ್ಕೆ ಆಗುತ್ತಾ? ಅದಕ್ಕೆ ನನ್ನ ವಿನಯಪೂರ್ವಕವಾಗಿ ವಿನಂತಿ ಅಂದ್ರೆ ಯಾರ್ದಾರು ಕೊಳ್ಳಲ್ಲಿ ನಾವು ಗಂಟಿ ಕಟ್ಟಲೇಬೇಕು, ಯಾರಾದರೂ ಇಲ್ಲಿ ನೇತೃತ್ವ ವಹಿಸ್ಕೊಳ್ಬೇಕು. ಮತ್ತು ಒಂದು ಟೀಮನ್ನು ಮಾಡಿದ್ರೆ ಮಾತ್ರ ಅದು ಸಲೀಸವಾಗಿ ಯಾವ ರೀತಿ ಹೋರಾಟ ಮಾಡಬೇಕು. ನಮ್ಮವ್ರು ಎಲ್ಲೋ ಗಲಾಟೆ ಮಾಡ್ತಿರ್ತಾರೆ, ನೇ- ಅಂದ್ರೆ ನೇತೃತ್ವ ಇತ್ತಂದ್ರೆ ಅಲ್ಲಿ ಗಲಾಟೆ ಮಾಡ್ತಕ್ಕಂಥವ್ರು ಇದ್ರು ಕೂಡ ನಾವು ಸಮಜಾಯಿಷಿ ಹೇಳ್ಬೋದು. ಯಾವುದೇ ಪರ್ಮಿಷನ್ ತಗೊಳ್ಬೇಕಾಗುತ್ತೆ, ಪೊಲೀಸ್ ಇಲಾಖೆಗೆ ಇಂಟಿಮೇಷನ್ ಕೊಡಬೇಕಾಗುತ್ತೆ, ಮತ್ತು ನಮ್ಮ ಮೆರವಣಿಗೆ ಯಾವ ರೀತಿಯಾಗಿ ಎಲ್ಲಿವರೆಗೆ ಹೋಗ್ಬೇಕು ಮತ್ತು ಎಲ್ಲಿ ನಾವು ಸಮಾಪ್ತಿ ಆಗಬೇಕು, ಜಿಲ್ಲಾಧಿಕಾರಿಗಳ ಕಾರ್ಯ ಕಾರ್ಯಾಲಯ ಅಲ್ಲಿದೆ. ಇವತ್ತೆಲ್ಲರೂ ನಾವು ಸೇರ್ಕೊಂಡು ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಒಂದು ವೇದಿಕೆ ಮಾಡಿಬಿಟ್ಟು ಅಲ್ಲೇ ನಮ್ಮ ಮಾತುಗಳನ್ನಾಡಿ ಅಲ್ಲಿಗೆ ಜಿಲ್ಲಾಧಿಕಾರಿಗಳು ಕರೆಸ್ಬೇಕನ್ನತಕ್ಕಂಥದ್ದು ಕೂಡ ನಾವು ಡಿಸೈಡ್ ಮಾಡ್ಬೇಕಾದ್ರೆ ಅದಕ್ಕೊಂದು ಕಮಿಟಿ ಬೇಕು. ಅದು ಯಾರೇ ಇರ್ಬೋದು, ಇವತ್ತು ರಾಜಕೀಯ ಪಕ್ಷದ ಮುಖಂಡರಿದ್ದಾರೆ, ಎಲ್ಲ ಸಂಘಟನೆ.
ನಮ್ಮ ಮಹೇಶು ಎಲ್ಲರಿಗೂ ಸೇರಿಸಿ ಅವ್ರಿಗೆ ಕೂಡ ನನ್ನ ಪರವಾಗಿ ಧನ್ಯವಾದ ಸಲ್ಲಿಸ್ತೀನಿ. ಎಲ್ಲರಿಗೂ ಹೇಳಿದಾರ, ಇಲ್ಲಿ ಪಾರ್ಟಿ ಪಕ್ಷ ಇಲ್ಲ ಅಂದ್ರೆ ನಾವೆಲ್ಲ ಅಣ್ಣ ತಮ್ಮರು ಕೂತಿದೀವಿ. ಇದು ನಮ್ಮ ಮುಂದಿನ ಬ- ಮಕ್ಕಳ ಭವಿಷ್ಯ ಅಳಿವು ಉಳಿವು ಪ್ರಶ್ನೆ ಅದ. ಇದಕ್ಕ ನಾವೆಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ಹದಿನಾರು ತಾರೀಕು ಒಳಗ ಅಂದ್ರೆ ಹನ್ನೆರಡು ತಾರೀಕೇನು ಫಿಕ್ಸ್ ಮಾಡದಂತಂದ್ರು, ಹನ್ನೆರಡು ಅಥವಾ ಹದಿಮೂರು, ಕನಿಷ್ಠ ಇಲ್ಲ ಅಂದ್ರೆ ಒಂದು ಹತ್ತು ಸಾವಿರ ಜನ ಸೇರ್ಸಂಗ ನಾವೆಲ್ಲ ಪ್ರಯತ್ನ ಮಾಡ್ಬೇಕು. ಯಾಕಂದ್ರ ಇದು ನಮ್ದು ಶಕ್ತಿ ಪ್ರದರ್ಶನ ಇದೆ. ನಮ್ದು ಸಮುದಾಯ ನಾವು ಜೀವಂತ ಇದ್ದೇವಾ ಇಲ್ಲ ಅಂತಕ್ಕಂಥ ತೋರಿಸ್ಕೊಂಡಿದೆ ಇವತ್ತು. ಬೇರೆ ಬೇರೆ ಸಮುದಾಯ ಇನ್ನೊಬ್ಬರು ಟೀಕೆ ಮಾಡೋದಕ್ಕಿಂತ ನಾವು ಕೆಲಸ ಮಾಡೋದಕ್ಕಿಂತ ಬೆಸ್ಟ್ ಆಗ್ತದೆ ನನಗೆ ಅನಿಸ್ತದೆ. ದಯಮಾಡಿ ಹದಿನ ಹನ್ನೆರಡು ತಾರೀಕಿಗೆ ನಾವೆಲ್ಲ ಸೇರ್ಕೊಂಡು ಇಲ್ಲೇ ಇಲ್ಲೇ ಪ್ಲೇಸ್ ಇಲ್ಲೇ ಭವನದಾಗೆ ಸೇರೋ ಅಂಬೇಡ್ಕರ್ ಭವನಲ್ಲಿ ಇಲ್ಲೇ ಸೇರ್ಕೊಂಡು ಇಲ್ಲಿಂದ ಪ್ರತಿಭಟನೆ ಮುಖಾಂತರ ನಾವು ನಾಗಮೋಹನ್ ದಾಸ್ ವರದಿ ಯಾವ ತರ ಮೈಸೂರಲ್ಲಿ ಸುಟ್ಟಿದ್ದಾರೆ, ನಾವು ಕೂಡ ಈ ಮತ್ತು ಈ ನಾಗಮೋಹನ್ ದಾಸ್ ವರದಿಯನ್ನು ನಾವು ಜಿಲ್ಲಾಧಿಕಾರಿ ಕಚೇರಿ ಸುಡೋಣ. ಈ ಮೊದಲಕ್ಕಂತ ನಾವು ಬೀದರಿಂದ ಶುರು ಮಾಡಿದ್ರೆ ಇಲ್ಲಿ ಬೆಂಗಳೂರಿಗೆ ಹತ್ಕೋತದ. ಅದಕ್ಕ ಅತಿ ಉಗ್ರವಾಗಿ ನಾವೆಲ್ಲರೂ ಹಳ್ಳಿ ಹಳ್ಳಿ ತಾಲೂಕು ಎಲ್ಲಾ ಕಡೆ ಇವತ್ತೆಲ್ಲ ಎಲ್ಲರೂ ಮುಖಂಡರಿದ್ದೇವೆ ನಾವು. ಎಲ್ಲಾ ಪಕ್ಷದ ಪಾರ್ಟಿ ಪಕ್ಷ ಎಲ್ಲರೂ ಬಿಟ್ಟು ಬರ್ಬೇಕು. ಇಲ್ಲಿ ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಬಿ ಎಸ್ ಪಿ ಇರ್ಲಿ, ಜನತಾದಳ ಇರ್ಲಿ, ಯಾರೇ ಇರ್ಲಿ, ನಾವೆಲ್ಲರೂ ಸಮುದಾಯಕ್ಕಾಗಿ ನಾವು ನಾವು ಉಳಿದ್ರೆ ಪಕ್ಷ ಉಳಿತು. ಅದಕ್ಕ ಕರ್ತವ್ಯ ಅದ. ಬಾಬಾ ಸಾಹೇಬ್ರ ಆಶೀರ್ವಾದದಿಂದ ಇವತ್ತು ಎಲ್ಲರೂ ಸಬಲರಿದ್ದೇವೆ. ನಾವು ಯಾರಿಗೇನು ಒಂದ್ ರೂಪಾಯಿ ಕೇಳೋದ್ ಬೇಡ, ನಾವು ಯಾರಿಗೆ ಒಂದ್ ರೂಪಾಯಿ ಕೇಳೋದ್ ಬೇಡ. ಎಲ್ಲಿ ಯಾರ ಚಂದ ತಂದ್ರ ಫೋನ್ ಆದ್ರೆ ಅದು ಬೇರೆನೆ ಮಾಡ್ಬೇಕತ್ತಿ. ಅದಕ್ಕೂ ಕೂಡ ಸ್ಟ್ರಿಕ್ಟ್ ಆಗಿರ್ಬೇಕು. ನಾವೇ ಹನ್ನೊಂದು ಗಂಟೆ ಇಲ್ಲೇ ಅಂಬೇಡ್ಕರ್ ಭವನ ಸೇರಿಸಿ ಪ್ರತಿಭಟನೆ ಮುಖಾಂತರ ನಾಗಮೋಹನ್ ದಾಸ್ ವರದಿಯನ್ನು ನಾವು ಒಪ್ಪೋದಿಲ್ಲ ಅಂತ ಅಂದು ನಾವು ಸುಟ್ಟು ನಾವು ಪ್ರತಿಭಟನೆ ಮಾಡೋದಕ್ಕೆ ಮೂಲಕ ನಾನು ಮನವಿ ಮಾಡ್ಕೊಂತೀನಿ. ಜೈ ಭೀಮ್, ಜೈ ಭಾರತ್.
ಸಹೋದರಿಗೆ ಕ್ರಾಂತಿಕಾರಿ ಜೈಮುಗಳನ್ನು ಸಲ್ಲಿಸುತ್ತಾ, ಇಲ್ಲಿವರೆಗೂ ಚರ್ಚೆ ಆಗಿರ್ತಕ್ಕಂಥ ವಿಷಯ ಬಹಳಷ್ಟು ಮಹತ್ವಪೂರ್ಣದಾಗಿದೆ. ಇವತ್ತು ಎಲ್ಲರೂ ಒಪ್ಕೊಂಡಿರ್ತಕ್ಕಂಥ, ನಾವೇನಪ್ಪ ಅಂತಂದ್ರೆ ನಮ್ಮ ಬೀದರ್ ಜಿಲ್ಲೆ ಇರ್ತಕ್ಕಂಥ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಹಾಸ್ಟೆಲ್ದು ಹುಡುಗರಿಗೆ ಕರ್ಕೊಂಡ್ ತರೋದು, ಹುಡುಗರಿಗೆ ಬಿಡು, ಮತ್ತು ಅದು ಊಟದ ವ್ಯವಸ್ಥೆ ಏನಪ್ಪ ಅಂದ್ರೆ ನಾನು ಸ್ವಂತ ಮಾಡ್ತೇನೆ. ಇಷ್ಟು ಹೇಳಿ ನಮ್ಮ ಭಾಷಣ ಮುಗಿಸ್ತೀನಿ. ಜೈ ಭೀಮ್.
ಮಿನಿಮಮ್ ಲಾಸ್ಟ್ ಏನಿಲ್ಲ ಅಂದ್ರೆ ಒಂದ್ ಸಾವಿರ ರೂಪಾಯಿ ಕೊಡ್ರಿ. ಮಿನಿಮಮ್ ಒಂದ್ ಒಂದ್ ಹಜಾರ್ ರೂಪಾಯಿ ಕೊಡ್ರಿ. ಬೆಳೆದಿರೋರು ಐವತ್ ಸಾವಿರ ಕೊಡ್ರಿ, ಒಂದ್ ಲಕ್ಷ ಕೊಡ್ರಿ, ಖುಷಿ ಅದ. ಬಟ್ ಕೊಡ್ರಿ, ಯಾಕಂದ್ರೆ ಇದು ಶಕ್ತಿ ಬರ್ತದ.
ಖುಷಿ ಅನಿಸ್ತಾ ಇದೆ. ಯಾಕಂತಂದ್ರೆ ಅನ್ಯತೆ ಯಾರು ಭಾವಿಸ್ಬಾರ್ದು. ನಿನ್ನೆ ಮೊನ್ನೆ ದಿವಸ ಮಹೇಶ್ ಗೋರ್ನಾಳ್ಕರ್ ಅವ್ರು ಫೋನ್ ಮಾಡಿದಾಗ ಖುಷಿ ಅನಿಸ್ತು. ನಾವೆಲ್ಲ ಪಕ್ಷ ಭೇದ ಮರೆತು ನಾವೆಲ್ಲ ಸಮಾಜದವ್ರು ಒಂದೇ ಕೂಡ್ತಾ ಇದ್ ಕೂಡ್ತಾ ಇದ್ದೀವಿ, ದಯವಿಟ್ಟು ತಾವು ಈ ಒಂದು ಸಭೆಗೆ ಬರಬೇಕು ಅಂತ ಹೇಳಿದಾಗ ಒಪ್ಕೊಂಡು ನಾವು ನಾವು ಮತ್ತು ನಮ್ಮೆಲ್ಲ ನಮ್ಮ ಜೊತೆ ನಾವೆಲ್ಲ ಒಂದು ಸಂಘಟನೆ ಅಥವಾ ಪಕ್ಷದಲ್ಲಿ ಕೆಲಸ ಮಾಡೋ ಎಲ್ಲ ಸಹ ಮಾತಾಡ್ಕೊಂಡು ನಾವು ಇವತ್ತು ಈ ಒಂದು ಸಭೆಯಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದೀವಿ. ಅದೆಲ್ಲ ಬದಿಗಿಟ್ಟು ದಯವಿಟ್ಟು ಇದ್ದ ಇದು ಇನ್ನ ಉಳಿದ ಸಮಾಜಗಳು ಮಾದಿಗರು ಇರ್ಬೋದು ಅಥವಾ ಬಂಜಾರ ಇರ್ಬೋದು ಅಥವಾ ಇನ್ನಿತರ ಸಭೆಗಳು, ಅವು ಎಲ್ಲ ಪಕ್ಷಗಳು ಇರ್ತಾರೆ, ಎಲ್ಲ ಸಂಘಟನೆಗಳು ಇರ್ತಾರೆ. ಬಟ್ ಅವ್ರ ಸಮಾಜದ ಅಥವಾ ಒಂದು ಅವ್ರ ಜಾತಿಯ ಒಂದು ಪ್ರಶ್ನೆ ಬಂದಾಗ ಅವರೆಲ್ಲರೂ ಒಂದಾಗಿರ್ತಾರೆ. ಬಟ್ ಇಲ್ಲಿ ಇಲ್ಲೇ ನಾವು ಇವತ್ತು ನಾವು ಕಿರಿಬಿರಿ ಚಿಲಿಪಿಲಿ ನೋಡ್ತಾ ಇದ್ದೀವಿ, ಅದೊಂದು ಭಾಳ ಒಂದು ದುಃಖದ ಒಂದು ಮಾತಿದೆ. ದಯವಿಟ್ಟು ಇಂಥ ಒಂದು ಪ್ರಶ್ನೆಗಳಿಗೆ ಅವಕಾಶ ಮಾಡಿಕೊಡದೆ ನಾವಿಲ್ಲಿ ಇವತ್ತು ಸಭೆ ಮಾಡ್ತಾ ಇದ್ದೇವೆ. ಬಟ್ ನಮ್ಮಲ್ಲೇ ಬಹಳಷ್ಟು ಜನರು ಕಣ್ಣಿದೆ ಕಂಪೌಂಡ್ ಹೊರಗಡೆಯಿಂದ, ಅಥವಾ ನಮ್ಮಿಂದ ಯಾವ್ದಾದ್ರು ಸೋಷಿಯಲ್ ಮೀಡಿಯಾದಿಂದ ಲೈವ್ ಇರುತ್ತೆ, ಲೈವ್ ಲೈವ್ ಯಾರಾದರೂ ನೋಡ್ತಾ ಇರ್ತಾರೆ. ಅರೆ ಅವ್ರವ್ರ ಸಮಾಜದಲ್ಲಿ ಈ ರೀತಿ ದುರ್ವರ್ತನೆ ಮಾಡ್ಕೊಳ್ತಾ ಇದ್ದಾರೆ, ಅವ್ರವರೇ ಜಗಳ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ ಉದ್ಭವ ಆಗುತ್ತೆ.
ಮತ್ತೆ ಎರಡನೇದಾಗಿ ನಾವು ಹನ್ನೆರಡನೇ ಸೇರಿ ಹನ್ನೆರಡನೇ ತಾರೀಕೆ ಸೇರ್ಬೇಕಂತೇಳಿ ಎಲ್ಲರೂ ಕೂಡ ನಿರ್ಧಾರ ಮಾಡಿದ್ವಿ ಎರಡು ಮೂರು ಸಭೆ ಮಾಡಿದಾಗ. ಬಟ್ ಹನ್ನೆರಡನೇ ತಾರೀಕು ನಾವು ಇವತ್ತು ಮೀಟಿಂಗ್ ಬರ್ಬೇಕಂದ್ರೆ ಇಲ್ಲ ಅಂದ್ರೆ ಮಿನಿಮಮ್ ಒಂದ್ ಮುನ್ನೂರು ಜನ ಮೀಟಿಂಗ್ ಸೇರಿದೆವು. ಈ ಮುನ್ನೂರು ಜನ ಸುಮ್ಮ ಅಟ್ಲೀಸ್ಟ್ ನಾವು ಹತ್ತು ಸಾವಿರ ಜನರಿಗೆ ಸೇರ್ಸ್ಬೇಕಂದ್ರೂ ಕೂಡ ಹನ್ನೆರಡನೇ ತಾರೀಕು ಅಂದ್ರೆ ಬಹಳ ಕಷ್ಟ ಆಯ್ತದ. ನಂದು ನಂದು ಅನಿಸಿಕೆ ಹನ್ನೆರಡನೇ ತಾರೀಕು ಕಷ್ಟ ಆಯ್ತದ, ಹದಿನಾಲ್ಕನೇ ತಾರೀಕು ಮಾಡಿದ್ರೆ ಒಳ್ಳೇದೇನೋ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಒಂದ್ ಎರಡ್ ಮೂರ್ ದಿನ ಗ್ಯಾಪ್ ಸಿಕ್ಕರೆ ಜನರಿಗೆ ಸೇರ್ಸ್ಲಕ್ಕ, ಅವ್ರಿಗೆ ಮಾತಾಡಕ, ಹಳ್ಳಿ ಊರ್ದವ್ರು ನಾವು ನಾವು ಹೆಂಗ್ ಗಾಡಿ ಮಾಡ್ಕೊಂಡ್ ಬರ್ಬೇಕು, ಯಾವ ರೀತಿ ವ್ಯವಸ್ಥೆ ಮಾಡ್ಬೇಕು, ನಮ್ಮ ಸಮುದಾಯ ನಾಯಕರ ಜೊತೆ ಯಾವ ರೀತಿ ಕಮ್ಯುನಿಕೇಶನ್ ಮಾಡ್ಬೇಕು, ನೌಕರಸ್ಥರ ಜೊತೆ ಯಾವ ರೀತಿ ಕಮ್ಯುನಿಕೇಶನ್ ಮಾಡಿ ಜನರಿಗೆ ಅವ್ರದವರಿಗೆ ಗಾಡಿ ಕಟ್ಕೊಂಬ ಅಂತ ಹೇಳ್ಬೇಕಾ ಅಥವಾ ನಾವೇನಾರ ಗಾಡಿ ವ್ಯವಸ್ಥೆ ಮಾಡ್ಕೊಡ್ಬೇಕಾ, ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕು. ಮತ್ತು ಕೊನೆಯದಾಗಿ ಏನ್ ಇವತ್ತು ನಾಗಮೋಹನ್ ದಾಸ್ ಅವರು ಏನು ಬೆಂಗಳೂರಲ್ಲಿ ಅವತ್ತು ನಾವು ಸಭೆ ಮಾಡಿದಾಗ ಅಲ್ಲಿ ನಾಗಮೋಹನ್ ದಾಸ್ ಅವರಿಗೆ ಆಕ್ಚುಲಿ ಅಲ್ಲಿ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾಗಮೋಹನ್ ದಾಸ್ ಅವರು, ನೀವು ಇಷ್ಟು ಜನ ಇಷ್ಟು ದಿನ ಏನಪ್ಪಾ ಅಂದ್ರೆ ಸ್ವಲ್ಪ ಹೆಚ್ಚಿಗೆ ತಿಂದಿದ್ರಿ, ನೀವು ಸ್ವಲ್ಪ ಕಡಿಮೆ ಏನು ನೀವು ಯಾರು ಒಳಗಾಗಿದಾರ ಅವ್ರಿಗೆ ಒಂದ್ ಚಮಚ ಜಾಸ್ತಿ ಕೊಟ್ರೆ ಏನಾಗ್ತಂತ ಅವತ್ತು ಓಪನ್ ಆಗಿ ಮಾತಾಡಿದ್ರು. ಅವತ್ತು ನಾವ್ ಯಾರು ಕೂಡ ವಿರುದ್ಧ ಮಾಡಿಲ್ಲ. ನಾವ್ ಅಲ್ಲೇ ವಿರುದ್ಧ ಮಾಡಿದ್ರೆ ಏನಪ್ಪಾ ಅಂದ್ರೆ ಸ್ವಲ್ಪ ಅವತ್ತು ಅವ್ರು ಏನಾರ ತಿದ್ಕೊಂಡು ಮತ್ತೆ ಇವತ್ತು ಈ ರೀತಿ ಅಂತಿದ್ದಿಲ್ಲ. ನಿನ್ನ ಕೂಡ ಪೇಪರ್ದಾಗ ಪ್ರಜಾವಾಣಿದಾಗ ಅವ್ರು ಮತ್ತೆ ಅದೇ ಹೇಳ್ಯಾರ, ಸ್ವಲ್ಪ ನೀವು ಇಷ್ಟು ದಿನ ಹೊಟ್ಟಿ ತುಂಬೆ ನಿಮ್ದು ಇನ್ನೊಬ್ಬರಿಗೆ ಅವಕಾಶ ಮಾಡ್ಕೊಡ್ರಿ ಅಂತ. ಹೊಟ್ಟಿ ತುಂಬೇದ ಅಂತೇಳಿ ನಾನು ಹೊಟ್ಟಿ ತುಂಬೇದ ಅಂತೇಳಿ ನಿಮ್ಗೆ ಹೆಂಗ್ ಗೊತ್ತೈತಪ್ಪ, ನಮ್ ಸಮಾಜ ಹೊಟ್ಟಿ ತುಂಬೇದ ಅಂತೇಳಿ ನಿನಗೆ ಹೆಂಗ್ ಗೊತ್ತೈತ? ನೀವು ಒಬ್ಬ ಸರ್ಕಾರ ಪ್ರತಿನಿಧಿ ಇದ್ದಿ, ನೀ ಸರ್ಕಾರ ಪ್ರತಿನಿಧಿ ಇದ್ರ ಸರ್ಕಾರ ಪರವಾಗಿ ಮಾತಾಡ್ಬೇಕು. ನೀನೇನ್ ಮಾಡ್ತಾ ಇದ್ದಿ? ನಾಗಮೋಹನ್ ದಾಸ್ ಅವ್ರ ಏನಂದ್ರ ಇವ್ರು ಹಂಡ್ರೆಡ್ ಪರ್ಸೆಂಟ್ ಒಂದು ಜಾತಿ ಸೀಮಿತವಾಗಿ ಕೆಲಸ ಮಾಡ್ತಾ ಇದ್ರ ಅಂತ ನಮ್ಗೆ ಅನ್ಸಿದ್ರ ಈ ನಾಗಮೋಹನ್ ದಾಸ್ ವರದಿಗೆ ಬಲಗೈ ಸಂಬಂಧಿತ ಜಾತಿಗಳು ನಾವು ಒಟ್ಟು ಒಪ್ಪೋದಿಲ್ಲ ಅಂತೇಳಿ ಯಾವ ರೀತಿ ಮೈಸೂರಲ್ಲಿ ಇವತ್ತು ಆ ಜ್ಞಾನಪ್ರಕಾಶ್ ಸ್ವಾಮೀಜಿ ಪುರುಷೋತ್ತಮ ಅವರ ನೇತೃತ್ವದಲ್ಲಿ ಈ ನಾಗಮೋಹನ್ ದಾಸ್ ಬೆಂಕಿ ಹಚ್ಚಿ ಹೋರಾಟ ಮಾಡಿದಾರ. ನಾವು ಕೂಡ ನಾಗಮೋಹನ್ ದಾಸ್ ವರದಿಯನ್ನು ತಗೋಬೇಕು ಮತ್ತು ಹೋರಾಟ ಮಾಡಕ್ ಯಾವ ರೂಪುರೇಷೆಗಳು, ಧ್ವಜಗಳು ಮತ್ತು ಪೋಸ್ಟರ್ಸ್ ಗೀಸ್ಟರ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಏನೋ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೊತೀನಿ. ಮತ್ತೆ ಅವತ್ತು ತಮ್ಮಣ್ಣ ಏನಪ್ಪಾ ಅಂದ್ರೆ ಅಲ್ಲಿ ಬೆಂಗಳೂರದಾಗ ಕೇಳಿದ್ರು ನಾಗಮೋಹನ್ ದಾಸ್ ಹೊರಗೆ ಬರಕ್ ಬರೀ ನಾಗಮೋಹನ್ ದಾಸ್.
ಏನು ಹಳೆ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡಿದ ರೀತಿಯಲ್ಲಿ ಇವತ್ತು ಮೀಸಲಾತಿಯನ್ನ ಅದೇ ರೀತಿಯಲ್ಲಿ ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥದ್ದು, ಹಳೆ ವರದಿಯನ್ನೇ ಮತ್ತೊಮ್ಮೆ ಕೊಟ್ಟಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಇವತ್ತಿನ ದಿನ ಆ ಸಮೀಕ್ಷೆ ಏನ್ ಮಾಡಿದಾರ ಅದು ಎಲ್ಲರಿಗೂ ಗೊತ್ತದ, ಎಲ್ಲೂ ಕರೆಕ್ಟ್ ಆಗಿ ಸಮೀಕ್ಷೆ ಆಗಿಲ್ಲ. ಸ್ವತಃ ನಂದೇ ಅದು ಆ್ಯಪ್ದಾಗ ಅಪ್ಲೋಡ್ ಮಾಡಿದ್ರೆ ನಂದೇ ರೇಷನ್ ಕಾರ್ಡ್ ಇಲ್ಲ ಅಂತ ಹೇಳಪ್ಪ. ಸೊ ಇಂಥವೆಲ್ಲ ಗೊಂದಲಗಳು ಬಹಳಷ್ಟು ಇತ್ತು ಅದ್ರೊಳಗ. ಆ ಗೊಂದಲಗಳೆಲ್ಲ ಇಟ್ಕೊಂಡು ಕೂಡ ಅದಕ್ಕೇನೋ ಕಾಟಾಚಾರಕ್ಕಾಗಿ ಸರ್ಕಾರ ಏನೋ ಮಾಡಿರ್ತಕ್ಕಂಥದ್ದು, ಆ ವರದಿ ರಚನೆ ಮಾಡ್ಲಿಕ್ಕೆ ಆಯೋಗ ಮಾಡಿರ್ತಕ್ಕಂಥದ್ದು ಅದು ಕೇವಲ ಹೆಸರಿಗೆ ಮಾತ್ರ. ಜವಾಬ್ದಾರಿಯುತವಾಗಿ ತಗೊಂಡು ಒಬ್ಬ ನ್ಯಾಯಮೂರ್ತಿಯಾಗಿ ಅವರು ಜವಾಬ್ದಾರಿಯುತವಾಗಿ ತಗೊಂಡು ಕೆಲಸ ಮಾಡತಾನೆ. ಸುಮ್ನೆ ಅದು ಒಂದೇನೋ ಕಾಟಾಚಾರ ಅನ್ನೋ ರೀತಿಯಲ್ಲಿ ವರದಿಯನ್ನು ಸಿದ್ಧಪಡಿಸಿ ಇವತ್ತು ನಮ್ಮ ಜನರ ಮೇಲೆ ಅವ್ರ ಹೇಳಿಕೆಗಳು, ನಾಗಮೋಹನ್ ದಾಸ್ ಅವರು ಕೊಡ್ತಿರ್ತಕ್ಕಂಥ ಹೇಳಿಕೆಗಳು ಒಂದು ಚಮಚ ಹೆಚ್ಚಕ್ಕಲ್ಲ ಎಂಬುದು, ಮತ್ತೆ ಈಗ ಸ್ವಲ್ಪ ಜನ ಹೊಟ್ಟೆ ತುಂಬಂದ್ರಿ ಕೂಡ ಕಮ್ಮುಂದ್ರಿ ಎಂಬುದು, ಇವೆಲ್ಲ ಒಂದು ಅವರ ಉದ್ದೇಶಪೂರ್ವಕ ಮನಸ್ಥಿತಿಯನ್ನು ಇಟ್ಕೊಂಡು ಒಂದು ಸಮುದಾಯವನ್ನು ಕುಗ್ಗಿಸ್ತಕ್ಕಂಥ, ಒಂದು ಸಮುದಾಯವನ್ನು ಎತ್ತಿಡಿತಕ್ಕಂಥ ಕೆಲಸ ಏನ್ ಮಾಡ್ತಾ ಇದಾರೆ. ಇದಕ್ಕೆ ನಾವು ವಿರೋಧ ಮಾಡಿರ್ತಕ್ಕಂಥದ್ದು, ಮಾಡ್ಬೇಕಾಗಿರ್ತಕ್ಕಂಥದ್ದು ಎಲ್ಲರ ಕರ್ತವ್ಯ ಅದ. ಅದೇ ಒಂದು ಸಮುದಾಯ ಕೂಡ ಇವತ್ತೇನಪ್ಪ ಅಂತಂದ್ರೆ ನಮ್ಮ ಹಕ್ಕು ಕೇಳಿದ್ರೆ ನಾವು ಅವ್ರ ವಿರೋಧಿಗಳು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನ ರಾಜ್ಯದಲ್ಲಿ ಸಿದ್ಧ ಮಾಡ್ತಾ ಇದ್ದಾರೆ. ನಾವು ಖಿಲಾಫ್ ಇದ್ದೇವೆ ಅಂತಕ್ಕಂಥ ಒಂದು ಸಿಸ್ಟಮ್ ಅನ್ನ ರೆಡಿ ಮಾಡ್ತಾ ಇದಾರೆ. ನಾವು ಬಾಬಾ ಸಾಹೇಬರ ಹೋರಾಟವನ್ನ ಮಾಡ್ಕೊಂಡು ಬಂದಿರತಕ್ಕಂಥವ್ರು ನಮ್ಮನ್ನ ಮೀಸಲಾತಿ ವಿರೋಧಿಗಳು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಒಂದು ಸಮುದಾಯ ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದೆಲ್ಲ ನಾವೆಲ್ಲ ಧಿಕ್ಕರಿಸಿ ನಮ್ಮ ಮೀಸಲಾತಿಗಾಗಿ, ಮುಂದಿನ ಪೀಳಿಗೆಗಾಗಿ ಮತ್ತು ನಮ್ಮ ನಮ್ಮ ಈಗಿರ್ತಕ್ಕಂಥ ನಮ್ಮ ನಮ್ಮ ಈ ಜನರೇಷನ್ ಮತ್ತು ಮುಂದಿನ ಜನರೇಷನ್ಗಾಗಿ ನಾವು ಈ ಹೋರಾಟ ಮಾಡ್ಬೇಕಂತ ಅನಿವಾರ್ಯತೆ ಇದೆ. ಎಲ್ಲರೂ ಶಕ್ತಿ ಮೀರಿ ಹಿರಿಯರ ಮಾರ್ಗದರ್ಶನ ನಾವು ಯುವಕರೆಲ್ಲ ಕೂಡ ಹಳ್ಳಿಯಲ್ಲಿ ಸೇರಿ ಜನ ಸೇರ್ತಕ್ಕಂಥ ಕೆಲಸ, ಎಲ್ಲರೂ ನಮ್ಮ ಸ್ವ ಕೆಲಸಗಳನ್ನ ಬಿಟ್ಟು ಈ ಹೋರಾಟಕ್ಕೆ ನಾವೆಲ್ಲ ಬೆಂಬಲ ಸೂಚಿಸಿ ನಾವೊಂದು ಬೃಹತ್ತಾದ ನಾವು ಶಕ್ತಿ ಪ್ರದರ್ಶನ ಮಾಡ್ಲಿಲ್ಲ ಅಂತಂದ್ರೆ ನಾವು ಬಹಳ ಹಿಂದೆ ಬೀಳ್ಬೇಕಾಗ್ತದ. ನಾವು.
ಆಯ್ತು, ಎಲ್ಲ ಆಯ್ತು. ಈಗ ಕೆಲಸ ಏನ್ ಮಾಡ್ಬೇಕು? ಈಗ ಸೋರ್ಸ್ ಆಫ್ ಇನ್ಕಮ್ ಬೇಕು ನಮ್ಗೆ. ಏನಂತಂದ್ರೆ ಈಗ ಈಗ ಹತ್ತು ಸಾವಿರ ಜನರಿಗೆ ಸೇರಿಸ್ಬೇಕು. ಹೆಂಗ್ ಸೇರಿಸ್ಬೇಕು? ಯಾವ ತಾಲೂಕದಿಂದ ಎಷ್ಟು ಜನ ಬರ್ಲತ್ತಾರ?
ಮಾತಾಡ್ಕೊಡ್ರಿ.
ಯಾರು ಈಗ ಸೋರ್ಸ್ ಬೇಕಲ್ಲ. ಈಗ ನಮ್ಗೆ ದುಡ್ಡು ಇಲ್ಲೇ ನಾವೇನು ಮಾಡಕ್ಕಾಗಲ್ಲ. ಈಗ ಒಬ್ಬ ಪ್ರದೀಪ್ ಅಂದ ಯಾರ ಬಲ್ ತರಬಾರ್ದು. ಹೌದು, ಸತ್ಯ ಮಾತದ. ಯಾರ ಬಲ್ ತರಬಾರ್ದು ಅಂದ್ರೆ ಮತ್ತೆ ತರ್ಬೇಕೆಲ್ಲಿಂದ?
ನಮ್ ಸಮುದಾಯದವ್ರು ಬರ್ತಾರೆ ಅದಕ್ಕೆ.
ಹೌದು, ಈಗ ನಾನೇ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಇವತ್ತು ಎಲ್ಲರೂ ಬೆಳೆದಿನೋರಿರ, ಯಾರು ಕಮ್ಜೋರ್ ಇಲ್ಲ, ಕೆಲವೊಬ್ರು ಥೋಡೆ ಬಂದ್ಯಾರ. ನಾ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಎಲ್ಲರೂ ಐದ್ ಸಾವಿರ ಹತ್ತು ಸಾವಿರ. ಯಾರು ಸುಮ್ಮನೆ ಕಾಟಾಚಾರಕ್ಕೆ ಶಂಬರ್ ಕೊಟ್ಟ ವರ್ಷ ಕುಟ ಕೊಡ್ಬೇಡ್ರಿ ದಯಮಾಡಿ. ಇವತ್ತು ಇದು ಇವತ್ತು ಹೋರಾಟ ಇಲ್ಲದ ಅಂದ್ರೆ ಇವತ್ತು ಮನ್ ಬೆಂಗಳೂರು ಹೋಗ್ಬೇಕಾಯ್ತದ. ಎಲ್ಲರೂ ಧೈರ್ಯ ಖರ್ಚು ಮಾಡಿ. ಇವತ್ತು ನಾವೆಲ್ಲ ಇದ್ದೀವಿ ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟಿದ್ದ ಭಿಕ್ಷೆಲಿ ಈ ಲೆವೆಲ್ ಬೆಳೆದಿದ್ದೇವು ಹೊರತು ನಮಗೆ ಯಾರು ಏನು ಮಾಡಿನೋರಿಲ್ಲ. ಅದ್ರ ಕಡೆ ಈ ವಿಷಯದಾಗ ಎಲ್ಲರೂ ಶಕ್ತಿಯಾಗಿ ಒಬ್ರದೊಬ್ಬರು ಕೈ ಜೋಡಿಸಿ ಇವತ್ತು ಬೆಳೆದಂತವ್ರು ಐವತ್ತು ಸಾವಿರ ರೂಪಾಯಿ ಕೊಡ್ರಿ, ಏನ್ ದೊಡ್ಡ ವಿಷಯ ಅಲ್ಲ. ಒಂದ್ ಲಕ್ಷ ಕೊಡ್ರಿ, ಏನ್ ದೊಡ್ಡ ವಿಷಯ ಇಲ್ಲ. ಸುಮ್ಮನೆ ನಾ ಹತ್ತು ಸಾವಿರ ಕೊಡತ್ತಂದ್ರೆ ನಾವೇ ಹತ್ತು ಕೊಡಂಗಿಲ್ಲ. ಬೆಳೆದವ್ರು ಬಹಳ ಜನ ಇದ್ದೀರಿ ನಮ್ಮಲ್ಲಿ. ಬೆಳೆದವ್ರು ಎಲ್ಲರೂ ಒಬ್ರದೊಬ್ರು ಕೈ ಜೋಡಿಸ್ರಿ ದಯಮಾಡಿ. ಹೀಗೆ ಈ ಕ್ಷಣದಿಂದ ನಾ ಸ್ಕ್ಯಾನರ್ ಮಾಡಿ ಮಹೇಶಿಗೆ ಹತ್ತು ಸಾವಿರ ಯಾರೋ ಒಬ್ರು ಮಾಡ್ರ, ಐದ್ ಮಂದಿ ಕಮಿಟಿ ಫೈನಾನ್ಸ್ ಕಮಿಟಿ ಮಾಡ್ಯಾರಿ. ಆದ್ರೆ ಒಂದ್ ರೂಪಾಯಿ ಬಿ ಟ್ರಾನ್ಸ್ಪರೆನ್ಸಿ ಇರ್ತದ. ಒಂದ್ ರೂಪಾಯಿ ಖರ್ಚಾದ್ರೂ ವೈಯಕ್ತಿಕ ಖರ್ಚು ಇರ್ಬಾರ್ದು, ಈ ಸಮಿತಿ ಕಡೆಯಿಂದ ಖರ್ಚಾಗಿದ್ದಿರ್ಬೇಕು. ದಯಮಾಡಿ ಎಲ್ಲರೂ ಹೀಗೆ ಸ್ಟಾರ್ಟ್ ಮಾಡ್ರಿ. ಫಸ್ಟ್ ಅದು ಮಾಡಿ ಬಂದು ಮಾತಾಡ್ರಿ ಎಲ್ಲರೂ.
ಮುಖಂಡರುಗಳು ಮತ್ತು ಎಲ್ಲಾ ದಲಿತ ಪರ ಸಂಘಟನೆಗಳ ಮುಖಂಡರು ಮತ್ತು ಕನ್ನಡ ಪರ ಸಂಘಟನೆಗಳ ಮುಖಂಡರು, ಅಂದ್ರೆ ಕನ್ನಡ ಪರ ಅಂದ್ರೆ ವಿಶೇಷವಾಗಿ ನಮ್ಮ ರೈಟ್ ಕಮ್ಯುನಿಟಿಯ ಏನು ಜಿಲ್ಲಾಧ್ಯಕ್ಷರುಗಳಿದ್ದಾರೆ ಕನ್ನಡ ಪರದಲ್ಲಿ, ಅವರು ಕೂಡ ಇವತ್ತು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಯಾವುದೇ ಮೇಲು ಕೀಳು, ನಾನು ದೊಡ್ಡವ ನೀನು ದೊಡ್ಡವ ಅನ್ನತಕ್ಕಂಥ ಭಾವನೆಯನ್ನು ಇಟ್ಟುಕೊಳ್ಳದೆ ನಮ್ಮ ರಾಜಕೀಯ ಪಕ್ಷ ಆಗಿರ್ಬೋದು, ನಮ್ಮ ಸಂಘಟನೆ ಆಗಿರ್ಬೋದು, ಈ ಗೇಟಿನ ಹೊರಗಡೆನೆ ಬಿಟ್ಟು ಇವತ್ತು ನಾವೇನು ಎಲ್ಲರೂ ಅಣ್ಣ ತಮ್ಮರಿನ ತರ ಏನು ಸೇರಿದ್ದೀವಿ, ತಮಗೆಲ್ಲರೂ ಇನ್ನೊಮ್ಮೆ ಹಾರ್ದಿಕ ಹೇಳ ಬಯಸ್ತಾ ಇದ್ದೀನಿ. ಯಾವುದೇ ಹೋರಾಟ ಆಗಿರ್ಬೋದು ಮತ್ತೆ ಯಾವುದೇ ಇಲಾಖೆ ಆಗಿರ್ಬೋದು, ಒಂದು ಇಲಾಖೆ ಅಂದ್ರೆ ಆ ಇಲಾಖೆಯಲ್ಲಿ ಒಬ್ಬ ಮುಖಂಡ ಇರ್ತಾರೆ, ಪೊಲೀಸ್ ಇಲಾಖೆಯಲ್ಲಿ ಎಸ್ ಪಿ ಅವರು ಬಾಸ್ ಇರ್ತಾರೆ. ಇವತ್ತು ನಾವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ಬೇಕಂತ ನಾವೇನು ನಿರ್ಣಯ ಮಾಡಿದ್ದೀವಿ ಹನ್ನೆರಡನೇ ತಾರೀಕು. ಬಟ್ ಅದ್ರ ಚುಕ್ಕಾಣಿ ಯಾರಿಗೆ ಯಾರಾದ್ರೂ ಕೊಳ್ಳಲ್ಲಿ ಗಂಟೆ ಗಂಟಿ ಕಟ್ಟಲೇಬೇಕಲ್ಲ. ಇವತ್ತು ಸಾಮೂಹಿಕ ನೇತೃತ್ವ ಅಂತಂದ್ರೆ ಇವತ್ತು ಮೆಮೊರಂಡಮ್ ನೀವು ಸಲ್ಲಿಸಬೇಕಾಗ್ತದೆ. ಆ ಮೆಮೊರಂಡಮ್ ಯಾರ ಹೆಸರು ಬರೀತೀರಾ? ಎಲ್ಲರ ಹೆಸರು ಹಾಕ್ಲಿಕ್ಕಾಗುತ್ತಾ? ಅದಕ್ಕೆ ನನ್ನ ವಿನಯಪೂರ್ವಕವಾಗಿ ವಿನಂತಿ ಅಂದ್ರೆ ಯಾರ್ದಾದ್ರು ಕೊಳ್ಳಲ್ಲಿ ನಾವು ಗಂಟಿ ಕಟ್ಟಲೇಬೇಕು, ಯಾರಾದರೂ ಇಲ್ಲಿ ನೇತೃತ್ವ ವಹಿಸ್ಕೊಳ್ಬೇಕು. ಮತ್ತು ಒಂದು ಟೀಮನ್ನು ಮಾಡಿದ್ರೆ ಮಾತ್ರ ಅದು ಸಲೀಸವಾಗಿ ಯಾವ ರೀತಿ ಹೋರಾಟ ಮಾಡಬೇಕು. ನಮ್ಮವ್ರು ಎಲ್ಲೋ ಗಲಾಟೆ ಮಾಡ್ತಿರ್ತಾರೆ, ಅಂದ್ರೆ ನೇತೃತ್ವ ಇತ್ತಂದ್ರೆ ಅದು ಗಲಾಟೆ ಮಾಡ್ತಕ್ಕಂಥವ್ರು ಇದ್ರು ಕೂಡ ನಾವು ಸಂದೇಶ ಹೇಳ್ಬೋದು. ಯಾವುದೇ ಪರ್ಮಿಷನ್ ತಗೊಳ್ಬೇಕಾಗುತ್ತೆ, ಪೊಲೀಸ್ ಇಲಾಖೆಗೆ ಇಂಟಿಮೇಷನ್ ಕೊಡಬೇಕಾಗುತ್ತೆ, ಮತ್ತು ನಮ್ಮ ಮೆರವಣಿಗೆ ಯಾವ ರೀತಿಯಾಗಿ ಎಲ್ಲಿವರೆಗೆ ಹೋಗ್ಬೇಕು ಮತ್ತು ಎಲ್ಲಿ ನಾವು ಸಮಾಪ್ತಿ ಆಗಬೇಕು, ಜಿಲ್ಲಾಧಿಕಾರಿಗಳ ಕಾರ್ಯ ಕಾರ್ಯಾಲಯ ಅಲ್ಲಿದೆ. ಇವತ್ತೆಲ್ಲರೂ ನಾವು ಸೇರ್ಕೊಂಡು ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಒಂದು ವೇದಿಕೆ ಮಾಡಿಬಿಟ್ಟು ಅಲ್ಲೇ ನಮ್ಮ ಮಾತುಗಳನ್ನಾಡಿ ಅಲ್ಲಿಗೆ ಜಿಲ್ಲಾಧಿಕಾರಿಗಳು ಕರೆಸ್ಬೇಕನ್ನತಕ್ಕಂಥದ್ದು ಕೂಡ ನಾವು ಡಿಸೈಡ್ ಮಾಡ್ಬೇಕಾದ್ರೆ ಅದಕ್ಕೊಂದು ಕಮಿಟಿ ಬೇಕು. ಅದು ಯಾರೇ ಇರ್ಬೋದು, ಇವತ್ತು ರಾಜಕೀಯ ಪಕ್ಷದ ಮುಖಂಡರಿದ್ದಾರೆ, ಎಲ್ಲ ಸಂಘಟನೆ.
ಹೆಚ್ಚು ಆಕ್ಟಿವ್ ಆಗ್ಬೇಕು. ನಮ್ಮವ್ರು ನೋಡಿ, ಎಲ್ಲರೂ ಸೋಷಿಯಲ್ ಮೀಡಿಯಾದಾಗ ಎಲ್ಲರೂ ಇದ್ದೇವು. ಮೇನ್ ಇಂಪಾರ್ಟೆಂಟ್ ಸೋಷಿಯಲ್ ಮೀಡಿಯಾದಾಗ ಒಂದು ಬ್ಯಾನರ್ ಟೈಪ್ ಮಾಡಿ ಹರೊಬ್ಬರು ವಾಟ್ಸಪ್ ಆಗಲಿ, ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ, ಮತ್ತು ಪ್ರೆಸ್ ಮೀಟ್ ಆಗಲಿ, ಇಂಥದ್ದು ಮಾಡಿದೆವು ಅಂದ್ರೆ ನಮ್ಮ ರೊಕ್ಕ ಕಮ್ಸೆ ಕಮ್ ಉಳಿತಾವ. ನಾವು ರೊಕ್ಕ ರೊಕ್ಕ ಅಂದ್ರೆ ಮಾಡಿಲ್ಲ. ನಾವು ಸೋಷಿಯಲ್ ಮೀಡಿಯಾದಾಗ ಏನು ಆಕ್ಟಿವ್ ಇರ್ತೇವಲ್ರಿ, ಅದು ಆಕ್ಟಿವ್ ನಮ್ ಜನಸಂಖ್ಯೆ ನೀವು ಅಂತ ದಸ್ ಹಜಾರ್, ಪಾಂಚ್ ಹಜಾರ್, ಪಂದ್ರ ಹಜಾರ್, ಬೀಸ್ ಹಜಾರ್, ಪಚ್ಚೀಸ್ ಹಜಾರ್ ಏಸ್ ಬಿ ತರಪ್ಲೆ ನಾವು ಆಗ್ಬೋದು. ಅವಾಗ ಯಾವಾಗ ಸೋಷಿಯಲ್ ಮೀಡಿಯಾ ನಾವು ಆಕ್ಟಿವ್ ಆದೇವು ಅಂದ್ರೆ ಆಯ್ತದ. ಅವಾಗ ಸೋಷಿಯಲ್ ಮೀಡಿಯಾ ಆಗ್ಬಿಡಿದ್ರೆ ಆಗಲ್ಲ. ಅದಕ್ಕೆ ಹೇಳೋದು ಎಲ್ಲರಿಗೂ ಹೇಳೋದು ಏನಂದ್ರೆ ಸೋಷಿಯಲ್ ಮೀಡಿಯಾ ಹೊರೊಬ್ಬರು ಅದು ಸ್ಟೇಟ್ ಏನ್ ಅವ್ರು ಇದು ಲೋಗೋ ಮಾಡ್ತಾರಲ್ಲ ಬಾರ ತಾರೀಕ್ದು, ಆ ಲೋಗೋ ಏನ್ ಮಾಡ್ಬೇಕು, ಹೊರೊಂದ್ ವಾಟ್ಸಪ್ ಮುಟ್ಟಪ್ಲೆ, ಹೊರ ಫೇಸ್ಬುಕ್ ಮುಟ್ಟಪ್ಲೆ, ಹೊರ ಇನ್ಸ್ಟಾಗ್ರಾಮ್ ಮುಟ್ಟಪ್ಲೆ, ಒಬ್ಬರು ವಿಡಿಯೋ ಮೊಬೈಲ್ ಬರಪ್ಲೆ ಮಾಡ್ರ ವಿಡಿಯೋ. ಆ ವಿಡಿಯೋ ಮಾಡಿದ್ರೆ ನಾವ್ ಏನ್ ಮಾಡ್ಬೇಕು, ನಾವು ಭೇದ ಭಾವ ಬಿಟ್ಟಿ ಎಲ್ಲಾರು ಬಿಟ್ಟಿ ಅವ್ರು ಯಾರ್ಯಾಕಿರ್ಲಕ್ ನಮ್ಗೆ ಸಂಬಂಧ ಇಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನೆಳೆಯ ನಿಂತಿ ಆ ಆ ವಿಡಿಯೋ ನಾವು ಅಪ್ಲೋಡ್ ಮಾಡ್ದೇವು ಅಂದ್ರೆ ನಮ್ಮಲ್ಲಿ ನಮ್ಮಲ್ಲಿ ಏನಂದ್ರೆ ನಮ್ಮಲ್ಲೇ ಒಂದು ಈಗ ಇಲ್ಲಿಲ್ಲ ಅಂದ್ರೆ ಬಿ ಎರಡು ಎರಡು ಫೇಸ್ಬುಕ್ ಅವ, ಹತ್ತು ಸಾವಿರ ಮುಟ್ತೇವೆ. ನಮ್ಮಲ್ಲಿ ಇನ್ಸ್ಟಾಗ್ರಾಮ್ ದೋನ್ ಹಜಾರ್ ಮಂದಿ ಅವ, ಈಗ ಯೂಟ್ಯೂಬ್ನಾಗಾರ ಅಂತ ಯೂಟ್ಯೂಬ್ ಎಲ್ಲ ನಾವೆಲ್ಲ ಕನೆಕ್ಟ್ ಮಾಡ್ದೇವು ಅಂದ್ರೆ ನಾವು ಸುಮ್ಮನೆ ನಾವು ಮನ್ಯಾಗ ಕುಂತಲ್ಲೇ ಸುಮ್ಮ ಹತ್ತು ಸಾವಿರ ಮಂದಿ ತೆರಪ್ಲೆ ಇರ್ತೇವೆ. ಅಗರ್ ನಾವು ತಾಕತ್ ಹಚ್ದೇವು ಅಂದ್ರೆ ಪಚ್ಚೀಸ್ ತೀಸ್ ಹಜಾರ್ ಮಂದಿ ಆರಾಮ್ಸೆ ಬರ್ತಾರೆ. ಅಗರ್ ನಾವು ಸೋಷಿಯಲ್ ಮೀಡಿಯಾದಾಗ ನಾವು ವೀಕ್ ಆದೇವು, ನಾವು ವಾಟ್ಸಪ್ ನಮ್ಮ ಫೋಟೋ ನಮ್ಮ ಜೇಬಿನ ಇಟ್ಕೊಂಡೇವು ಅಂದ್ರೆ ನಾವ್ ಎಂದ್ ಬಿ ನಾವು ಓಸ್ ಮಂದಿ ತರಪ್ಲೆ ಆಗಲ್ಲ. ನಮ್ಮ ತಾಕತ್ ನಾವು ಹಚ್ಚರಿ, ಸೋಷಿಯಲ್ ಮೀಡಿಯಾ ತಾಕತ್ ಸೋಷಿಯಲ್ ಮೀಡಿಯಾ ಹಚ್ಬೇಕು. ಮೇನ್ ಇಂಪಾರ್ಟೆಂಟ್ ಸೋಷಿಯಲ್ ಮೀಡಿಯಾ ಪಬ್ಲಿಕ್ ಹೆಚ್ಚು ಬರ್ತದೆ. ಎಲ್ಲರಿಗೂ ಜೈ ಭೀಮ್. ನಾಳೆ ಮಾತು ಮುಗಿಸ್ತಾ.
ಏನು ಹೊಲೆಯ ಜಾತಿಗೆ ಒಂದು ಹೊಲೆಯ ಜಾತಿಗೆ ಒನ್ ಪರ್ಸೆಂಟ್ ಅಲ್ಲಿ ಹಾಕಿದ್ರು. ಅದು ಅವಾಗ ನಾವೇ ಮೊದಲನೇ ಸರ್ತಿ ಕರ್ನಾಟಕದಾಗ ಹೇಳ್ದೆವು, ಹೊಲೆಯ ಜಾತಿ ಅನ್ಯಾಯ ಆಗ್ಯದ, ಒಂದು ಪರ್ಸೆಂಟ್ ಹಾಕ್ಯಾರ, ಅದಕ್ಕೆ ಇದು ಸರಿಪಡಿಸ್ಬೇಕು. ಮತ್ತೆ ಹೋಗಿ ನಾಗಮೋಹನ್ ದಾಸ್ ಅವ್ರು ಒಂದು ಕಮಿಟಿ ಕುಂತವ್ರು ಹೋಗಿ ಹೇಳ್ಬೇಕಂತ ನಾವೇ ಮೊದಲು ಅಂದಾಗ ಕೆಲವೊಂದು ಜನ ಹಾಸ್ಯಾಸ್ಪದವಾಗಿ ನಮ್ಗೆ ಅಂದಿದ್ರು, ಅದೇ ಹೆಂಗಾಯ್ತದ ಹೊಲದ ಹೆಂಗ ಬಂದಿಂದ ರೈಟು ಲೆಫ್ಟ್ ಅಂತ ಬಂದದ, ನಮ್ಗೆ ಹೆಂಗೆ ತೆಗಿತಾರ ಅಂತ. ಆದ್ರೆ ಹಿಂದ್ಗಡೆ ಎಲ್ಲರೂ ತಿಳ್ಕೊಂಡು ತಿಳ್ಕೊಂಡ ಮೇಲೆ ಮಾರ್ಚ್ ತಿಂಗಳದಾಗ ನಾವು ಏನು ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕದ ಎಲ್ಲ ಕಡೆ ಮೂಲೆ ಮೂಲೆ ಎಲ್ಲ ಆರ್ಗನೈಸ್ ಮಾಡಿ ಮಾರ್ಚ್ದಾಗ ಅಂಬೇಡ್ಕರ್ ಭವನ್ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಆಯ್ತು. ಆದ ನಂತರ ನಾಗಮೋಹನ್ ದಾಸರು ಕರೆದಿ ನಾವು, ನಮಗೆ ಅನ್ಯಾಯ ಆಗ್ಯದ, ಹೊಲೆಯ ಸಂಬಂಧಿತ ಜಾತಿ ಈ ಸಭಾ ಅಂತ ಹೇಳಿದೆವು. ಅವಾಗ ನಾವು ಚೆನ್ನದಾಸರು, ಹೊಲೆಯ ದಾಸರು, A K A K A D separate.